Hi friends, welcome to my channel. ನಾನು ಇವತ್ತು ನಿಮ್ಗೆ ಅಗದಿ ಲಘೂನ ರೆಡಿ ಆಗುವಂಥ ಒಂದು ರೆಸಿಪಿ ತೊಗೊಂಬಂದೇನಿ ರೀ. ಇದನ್ನು ಯಾವಾಗ ಬೇಕಾದಾಗೂ ತಿನ್ಬೋದು ರೀ. ಮುಂಜಾನೆ ಬ್ರೇಕ್ಫಾಸ್ಟ್ ಅನ್ಬೋದು, ಮಧ್ಯಾಹ್ನ ಲಂಚ್ ಅನ್ಬೋದು, ರಾತ್ರಿ ಡಿನ್ನರು ಅನ್ಬೋದು ರೀ. ಎನಿ ಟೈಮ್ ತಿನ್ಬೋದು ನೋಡಿರಿ. ಆ ರೆಸಿಪಿನ ಎಗ್ ರೈಸ್ ನೋಡಿರಿ. ಎಗ್ ರೈಸ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರ್ರಿ. ಇಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡೇನಿ ರೀ. ಇದಕ್ಕೆ ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಎರಡು ಲವಂಗ ಹಾಕ್ಕೊಂಡೇನಿ ರೀ. ಒಂದು ಸ್ವಲ್ಪ ಚಕ್ಕಿ, ಒಂದು ಲವಂಗ ಹಾಕ್ಕೊಂಡೇನಿ, ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಇದನ್ನು ಚಲೋ ಹೊತ್ತಿಗೆನ ಫ್ರೈ ಮಾಡ್ಕೋಬೇಕ್ರಿ. ಒಂದು ಎಗ್ಗನ್ನ ಒಡೆದು ಹಾಕ್ಕೊಳಕತ್ತೀನಿ ರೀ ನಾನು. ಇದನ್ನು ಒಡೆದು ಹಾಕಿದ ತಕ್ಷಣ ನಾವು ಮಿಕ್ಸ್ ಮಾಡ್ಕೋಬಾರ್ದು ರೀ, ಸ್ವಲ್ಪ ಹೊತ್ತು ಬಿಡ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಇಲ್ಲಿ ಗರಂ ಮಸಾಲ ಹಾಕ್ಕೊಂಡೇನಿ ಅರ್ಧ ಚಮಚ ಆಗುವಷ್ಟು. ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು ರೀ. ಮೊದಲೇ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಗೆ ಎಗ್ ಅದು ರೈಸ್ನಾಗ ಸಿಗೋದೇ ಇಲ್ಲ ರೀ ಎಗ್ ಬಾಯಿಗೆ. ಅದ್ರ ಸಲುವಾಗಿ ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಅರ್ಧ ಚಮಚ ಆಗುವಷ್ಟು ಖಾರದ ಪುಡಿ ಹಾಕ್ಕೊಳಕತ್ತೀನಿ ರೀ. ಮತ್ತೊಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಂಡು ರೈಸ್ ಏನು ಮಾಡಿಟ್ಕೊಂಡಿದ್ನಲ್ಲ ರೀ, ಆ ರೈಸ್ನ ಇದಕ್ಕೆ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಉದುರಾಗನ ಮಾಡ್ಕೋಬೇಕ್ರಿ ಎಗ್ ರೈಸಿಗೆ. ಅಂದ್ರೆ ಇದು ಅಂಗಡ್ಯಾಗೆಲ್ಲ ನಾವು ತಿಂತೇವಲ್ಲ ರೀ ಎಗ್ ರೈಸ, ಅದೇ ಥರನ ಆಕೈತ್ರಿ. ಇದನ್ನು ಚಲೋ ಹೊತ್ಯಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಚಮಚ ಆಗುವಷ್ಟು ಸೋಯಾ ಸಾಸ್ ಹಾಕ್ಕೊಳಕತ್ತೀನಿ ರೀ. ಸೋಯಾ ಸಾಸ್ ಹಾಕ್ಕೊಂಡು ಮತ್ತೊಂದು ಸಲ ಇದನ್ನ ಚಲೋ ಹೊತ್ತಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಸೋಯಾ ಸಾಸ್ ಎಲ್ಲ ರೈಸಿಗೆ ಹತ್ಬೇಕಲ್ರಿ, ಅದಕ್ಕೆ ಮತ್ತೊಂದು ಸಲ ಎಲ್ಲ ಚಲೋ ಹೊತ್ತಾಗ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಂಡು ಬಿಟ್ರೆ ನಮ್ಮ ಎಗ್ ರೈಸ್ ರೆಡಿನ ಆಕೈತೆ ನೋಡಿರಿ. ಭಾರಿ ಟೇಸ್ಟ್ ಅಂದ್ರೆ ಭಾರಿ ಟೇಸ್ಟ್ ಆಗೈತೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಕೈತಿ ಅಂದ್ಕೊಂಡೇನಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತೆ. Thank you so much.